ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ದಿನದಿಂದ ದಿನಕ್ಕೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಟೆನ್ಷನ್ ಹೆಚ್ಚಾಗುತ್ತಾ ಇದೆ. ಒಂದು ಕಡೆ ಸ್ವಪಕ್ಷೀಯ 17 ಜನ ಶಾಸಕರು ಸತ್ಯಶೋಧನಾ ಸಮಿತಿಯ ಎದುರು ಸಿದ್ದರಾಮಯ್ಯ ಅವರ ವಿರುದ್ಧ ದೂರನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ವಿಪಕ್ಷದವರು ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಪಟ್ಟು ಹಿಡಿದುಕೊಂಡು ಕೂತಿದ್ದಾರೆ. ಅದರ ನಡುವೆ ಗ್ಯಾರಂಟಿ ಯೋಜನೆಗಳ ಟೆನ್ಷನ್ ಬೇರೆ ಸಿದ್ದರಾಮಯ್ಯ ಅವರಿಗೆ ಜಾಸ್ತಿ ಆಗ್ತಾ ಇದೆ. ಇದೆಲ್ಲದರ ನಡುವೆ ರಾಜ್ಯದ ಹಗರಣಗಳ ಬಗ್ಗೆ ಕೇಂದ್ರ ತನಿಖಾ ತಂಡ ಹದ್ದಿನ ಕಣ್ಣಿಟ್ಟಿದೆ. ಕೇಂದ್ರ ಗೃಹ ಇಲಾಖೆಯು ಕೂಡ ರಾಜ್ಯದ ಹಗರಣಗಳ ಮೇಲೆ ಹದ್ದಿನ ಕಣ್ಣನ್ನು ಇಟ್ಟಿದೆ. ಇದೀಗ ಸಿಎಂ ಸಿದ್ದರಾಮಯ್ಯ ಅವರ ವಿಚಾರಕ್ಕೆ ಮತ್ತು ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸಚಿವರೊಬ್ಬರು ಸ್ಫೋಟಕವಾದಂತಹ ಮಾಹಿತಿಯನ್ನು ಹೊರಗಡೆ ಹಾಕಿದ್ದಾರೆ. ಇದರಿಂದ ಸಿದ್ದರಾಮಯ್ಯ ಅವರಿಗೆ ಮತ್ತಷ್ಟು ಟೆನ್ಷನ್ ಹೆಚ್ಚಾಗುತ್ತಾ ಇದೆ. ಹಾಗಾದರೆ ಗೆಳೆಯರೆ, ಸಿದ್ದರಾಮಯ್ಯ ಅವರ ವಿರುದ್ಧ ಕೇಂದ್ರ ಸಚಿವರು ಕೊಟ್ಟಂತಹ ಆ ಸ್ಫೋಟಕ ಹೇಳಿಕೆ ಆದರೂ ಏನು? ಇನ್ನು ಸಿದ್ದರಾಮಯ್ಯ ಅವರಿಗೆ ಕೇವಲ ಮೂಡಾ ಹಗರಣ ಮಾತ್ರ ಅಲ್ಲ, ವಾಲ್ಮೀಕಿ ಹಗರಣವೂ ಕೂಡ ಸಿದ್ದರಾಮಯ್ಯ ಅವರ ಬುಡಕ್ಕೆ ಬರುವಂತಹ ಎಲ್ಲ ಸಾಧ್ಯತೆಗಳು ಇವೆ. ಹಾಗಾದರೆ ಕೇಂದ್ರ ಸಚಿವರು ಹೇಳಿರುವಂತಹ ಆ ಸ್ಫೋಟಕ ಹೇಳಿಕೆ ಏನು, ಇದರಿಂದ ಏನೆಲ್ಲ ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈಗಾಗಲೇ ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣದಲ್ಲಿ ಶಾಸಕ ನಾಗೇಂದ್ರ ಅವರನ್ನ ಬಂಧಿಸಿದ್ದಾರೆ. ಮಾಜಿ ಸಚಿವರು ಕೂಡ ಆಗಿದ್ದರು. ಅವರಿಂದ ರಾಜೀನಾಮೆಯನ್ನು ಪಡೆಯಲಾಯಿತು. ಇಡಿ ಅಧಿಕಾರಿಗಳು ನಾಗೇಂದ್ರ ಅವರನ್ನ ಬಂಧಿಸಿದ್ದಾರೆ. ನೂರಾರು ಕೋಟಿ ಹಗರಣ ಇದು. ಈ ಒಂದು ಪ್ರಕರಣ SITಗೆ ರಾಜ್ಯ ಸರ್ಕಾರ ಕೊಟ್ಟಿತ್ತು. ಆದರೆ ಯಾವಾಗ ಯೂನಿಯನ್ ಬ್ಯಾಂಕ್ ದೂರನ್ನು ಕೊಡ್ತೋ ಆಗ ಇಡಿ ಈ ಒಂದು ಪ್ರಕರಣದ ತನಿಖೆಯ ಆಳ ಅಗಲ ಎಲ್ಲವನ್ನೂ ಕೂಡ ತನಿಖೆ ಮಾಡ್ತಾ ಇದೆ. ಇದರಿಂದಾಗಿ ನಾಗೇಂದ್ರ ಅವರು ಬಂಧನ ಆಗಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಇನ್ನೊಬ್ಬ ಯಾರ ಹೆಸರು ಕೇಳಿ ಬರ್ತಾ ಇದೆಯಲ್ಲ, ಬಸವನಗೌಡ ದದ್ದಲ್ ಅವರು ಕೂಡ ಈಗ SIT ಮುಂದೆ ಬಂದು ನಿಂತಿದ್ದಾರೆ. ಆದರೆ ಬಸವನಗೌಡ ದದ್ದಲ್ ಅವರನ್ನ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಇಡಿ ವಶಕ್ಕೆ ಪಡಿಬೋದು. ಮೇಲ್ನೋಟಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ನಾಗೇಂದ್ರ ಮತ್ತು ಬಸವನಗೌಡ ದದ್ದಲ್ ಮಾತ್ರ ಇದ್ದಾರೆ ಅಂತ ಅನ್ಸತ್ತೆ. ಆದರೆ ಗೆಳೆಯರೆ, BJP ಇದರ ಹಿಂದೆ ದೊಡ್ಡ ದೊಡ್ಡ ದೊಡ್ಡವರ ಕೈವಾಡ ಇದೆ ಅನ್ನುವಂತಹ ಪತ್ರವನ್ನು ಕೇಂದ್ರ ಗೃಹ ಇಲಾಖೆಗೆ ಬರೆದಿತ್ತು. ಸೊ ಇದರಿಂದಾಗಿ ಕೇಂದ್ರ ಗೃಹ ಇಲಾಖೆ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದೆ. ಗಂಭೀರವಾಗಿ ಪರಿಗಣಿಸಿ ಇದರ ಆಳ ಅಗಲ ಎಲ್ಲವನ್ನೂ ಕೂಡ ಇಡಿ ತನಿಖೆ ಮಾಡ್ತಾ ಇದೆ. ಅದರ ಜೊತೆಗೆ ಗೆಳೆಯರೆ, ಈಗ ಬರ್ತಾ ಇರುವಂತಹ ಸ್ಫೋಟಕ ವಿಚಾರ ಏನು ಅಂದರೆ, ಮೂಡಾ ಹಗರಣ ಮಾತ್ರ ಅಲ್ಲ, ಈ ಒಂದು ವಾಲ್ಮೀಕಿ ನಿಗಮ ಮಂಡಳಿಯ 187 ಕೋಟಿ ಹಗರಣ ಏನಿದೆಯಲ್ಲ, ಇದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರ ಇನ್ವಾಲ್ವ್ಮೆಂಟ್ ಇದೆ ಅನ್ನುವಂತಹ ಸ್ಫೋಟಕ ಮಾಹಿತಿ ಬರ್ತಾ ಇದೆ. ಯಾಕೆ ಅಂದರೆ ಗೆಳೆಯರೆ, ಈ ಒಂದು ವಾಲ್ಮೀಕಿ ನಿಗಮ ಮಂಡಳಿ ಏನಿದೆಯಲ್ಲ, ಇದು ಬರೋದು ಹಣಕಾಸು ಇಲಾಖೆ ಕೈಯಲ್ಲಿ. ಹಣಕಾಸು ಇಲಾಖೆ ಇರೋದು ಸಿಎಂ ಸಿದ್ದರಾಮಯ್ಯ ಅವರ ಕೈಯಲ್ಲಿ. ಅಂದರೆ ಸಿಎಂ ಸಿದ್ದರಾಮಯ್ಯ ಅವರು ಆ ಪೋರ್ಟ್ಫೋಲಿಯೋನ ತಾವು ಇಟ್ಕೊಂಡಿದ್ದಾರೆ. ಸೊ ಸಿಎಂ ಸಿದ್ದರಾಮಯ್ಯ ಅವರಿಗೆ ಗೊತ್ತಿಲ್ಲದೆ ನೂರಾರು ಕೋಟಿ ಹಣದ ಅವ್ಯವಹಾರ ಹೇಗಾಯಿತು ಅನ್ನೋದು ಈಗ ಸದ್ಯಕ್ಕೆ ಎಲ್ರಿಗೂ ಕಾಡ್ತಾ ಇರುವಂತಹ ಪ್ರಶ್ನೆ. ಇದರ ಜೊತೆಗೆ ಬಸವನಗೌಡ ದದ್ದಲ್ ಕ್ಯಾಶ್ನಲ್ಲಿ ಜಮೀನುಗಳನ್ನು ಖರೀದಿ ಮಾಡಿದ್ದು, ಇದು ಕೂಡ ಈಗ ಇಡಿ ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ ಇದರ ಮೇಲೆ. ಅಂದರೆ ನೂರಾರು ಕೋಟಿ ವ್ಯವಹಾರ, ಕೋಟ್ಯಾಂತರ ರೂಪಾಯಿ ವ್ಯವಹಾರವನ್ನು ಬರೀ ಕ್ಯಾಶ್ನಲ್ಲಿ ಯಾವ ತರಹ ಮಾಡಿದ್ರಿ ನೀವು? ಸೊ ಅಂದರೆ ವಾಲ್ಮೀಕಿ ನಿಗಮ ಮಂಡಳಿಯ ಹಣ ಏನಿದೆಯಲ್ಲ ಅದು ಬಸವನಗೌಡ ಈ ದದ್ದಲ್ ಅವರ ಆ ಒಂದು ಜಮೀನು ಖರೀದಿಗೆ ಬಳಕೆ ಆಯಿತಾ, ಅಥವಾ ಬೇರೆ ಬೇರೆ ತೆಲಂಗಾಣ ಮತ್ತು ಹೈದರಾಬಾದ್ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಅಕ್ರಮವಾಗಿ ಆ ಹಣ ವರ್ಗಾವಣೆ ಆಯಿತಾ? ಸೊ ಇದರಲ್ಲಿ ಮನಿ ಲಾಂಡ್ರಿಂಗ್ ಏನಾದರೂ ಇದೆಯಾ? ಸೊ ಈ ರೀತಿಯಾಗಿ ಈಗ ಇಡಿ ತನಿಖೆಯನ್ನು ಮಾಡ್ತಾ ಇದೆ. ಸೊ ಇಡಿ ತನಿಖೆ ಮಾಡ್ತಾ ಇರಬೇಕಾದಂತಹ ಈ ಒಂದು ಸಂದರ್ಭದಲ್ಲಿ ಅದರ ಜೊತೆಗೆ ಮೂಡಾ ಹಗರಣ ಈಗ ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರ ಬೆನ್ನಿಗೆ ಬಿದ್ದಂತಹ ಸಂದರ್ಭದಲ್ಲಿ ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಸೊ ಇದರಿಂದ ಏನು ಅಂದರೆ ಕೇಂದ್ರ ಗೃಹ ಇಲಾಖೆ ರಾಜ್ಯ ರಾಜಕಾರಣದ ಮೇಲೆ ಕಣ್ಣಿಟ್ಟಿದೆ, ರಾಜ್ಯ ರಾಜಕಾರಣದ ಹಗರಣಗಳ ಮೇಲೆ ಕಣ್ಣಿಟ್ಟಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಯಾವಾಗಲೂ ಕೂಡ ಜೋಶಲ್ಲಿ ಮಾತನಾಡೋದಿಲ್ಲ, ಆದರೆ ಇವತ್ತು ಅವರು ಜೋಶಲ್ಲಿ ಮಾತನಾಡಿದ್ದಾರೆ. ಅವರ ಮಾತಿನಲ್ಲಿ ಅಂತಹದ್ದೇ ಜೋಶಿತ್ತು. ಪ್ರಹ್ಲಾದ್ ಜೋಶಿ ಅವರು ಏನು ಮಾತಾಡಿದ್ದಾರೆ ಅಂದರೆ, ಈ ಒಂದು ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣ ಏನಿದೆಯಲ್ಲ ಇದರಲ್ಲಿ ಕೇವಲ ಬಸವನಗೌಡ ದದ್ದಲ್ ಮತ್ತು ನಾಗೇಂದ್ರ ಮಾತ್ರ ಇನ್ವಾಲ್ವ್ ಆಗಿಲ್ಲ, ಇದರಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ. ಸದ್ಯದಲ್ಲೇ ಸಿಎಂ ಸಿದ್ದರಾಮಯ್ಯ ಅವರನ್ನ ಇಡಿ ವಶಕ್ಕೆ ಪಡೆಯುತ್ತೆ, ಸಿಎಂ Siddaramaih Arrest ಆಗುತ್ತಾರೆ ಅನ್ನುವಂತಹ ಮಾತನ್ನ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಸೊ ಪ್ರಹ್ಲಾದ್ ಜೋಶಿ ಒಬ್ಬ ಕೇಂದ್ರ ಸಚಿವರಾಗಿ ಈ ಒಂದು ಮಾತನ್ನ ಹೇಳಬೇಕು ಅಂದರೆ ರಾಜ್ಯದ ಸಿಎಂ ಒಬ್ಬರು ಅರೆಸ್ಟ್ ಆಗ್ತಾರೆ ಅನ್ನುವಂತಹ ಮಾತನ್ನ ಓಪನ್ ಆಗಿ ಪ್ರಹ್ಲಾದ್ ಜೋಶಿ ಹೇಳ್ತಾ ಇದ್ದಾರೆ. ಅಂದರೆ ಕೇಂದ್ರ ಗೃಹ ಇಲಾಖೆ ಈ ಒಂದು ಪ್ರಕರಣದ ಮೇಲೆ ಅಥವಾ ಈ ಒಂದು ಹಗರಣದ ಮೇಲೆ ಹದ್ದಿನ ಕಣ್ಣಿಟ್ಟಿದೆ. ಸೊ ಇಡಿ ಈಗ ತನಿಖೆ ಕೂಡ ಚುರುಕುಗೊಳಿಸಿದೆ. ಈಗ ನಾಗೇಂದ್ರ ಅವರನ್ನ ವಶಕ್ಕೆ ಪಡೆಯಲಾಗಿದೆ. ಒಂದಷ್ಟು ಕಡತಗಳು ಎಲ್ಲವನ್ನೂ ಕೂಡ ಚೆಕ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಮೂಡಾ ಹಗರಣದಲ್ಲಿಯೂ ಕೂಡ ಸಿದ್ದರಾಮಯ್ಯ ಅವರು ಇನ್ವಾಲ್ವ್ ಆಗಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಸಿದ್ದರಾಮಯ್ಯ ಅವರನ್ನ ಇಡಿ ವಶಕ್ಕೆ ಪಡೆಯಲಿದೆ ಅನ್ನುವಂತಹ ಮಾತನ್ನ ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಹೇಳಿದ ಮಟ್ಟಿಗೆ ಸಿದ್ದರಾಮಯ್ಯ ಅವರು ಅರೆಸ್ಟ್ ಆಗ್ತಾರಾ? ಗೆಳೆಯರೆ, ಒಂದು ವಿಚಾರ ಇಲ್ಲಿ ನಾವು ಕೇಜ್ರಿವಾಲ್ ಅವರು ಅರೆಸ್ಟ್ ಆದ್ರಲ್ಲ, ಸೊ ಆ ಒಂದು ವಿಚಾರವನ್ನು ನಾವು ಇಲ್ಲಿ ತಾಳೆ ಹಾಕಿ ನೋಡಬಹುದು. ಸೊ ಯಾರು ಅರವಿಂದ್ ಕೇಜ್ರಿವಾಲ್ ಅವರು ಈ ಲಿಕ್ಕರ್ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಆರಂಭದಲ್ಲಿ ಅವರ ಹೆಸರು ಏನೂ ಕೂಡ ಕೇಳಿಬರಲಿಲ್ಲ. ಸೊ ಅವರ ಆ ಒಂದು ಸಚಿವ ಸಂಪುಟದ ಕೆಲವು ಸಚಿವರನ್ನ ಮತ್ತು ಆ ಒಂದು ಹಗರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದರಲ್ಲ, ಸೊ ಅವರೆಲ್ಲರನ್ನೂ ಕೂಡ ಇಡಿ ವಶಕ್ಕೆ ಪಡೀತು. ಇಡಿ ಅರೆಸ್ಟ್ ಕೂಡ ಮಾಡಿ ಎನ್ಕ್ವೈರಿ ಮಾಡಲಾಯಿತು. ಸೊ ಎನ್ಕ್ವೈರಿ ಮಾಡಿ ಆದ ನಂತರ ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ಒಂದು ಇನ್ವಾಲ್ವ್ಮೆಂಟ್ ಇರೋದು ಕೂಡ ಮೇಲ್ನೋಟಕ್ಕೆ ಕಂಡುಬಂತು. ಹಾಗಾಗಿ ತಕ್ಷಣಕ್ಕೆ ಇಡಿ ಮುಖ್ಯಮಂತ್ರಿಯಾಗಿರುವಂತಹ ಅರವಿಂದ್ ಕೇಜ್ರಿವಾಲ್ ಅವರನ್ನ ವಶಕ್ಕೆ ಪಡೆಯಿತು. ಸೊ ಕರ್ನಾಟಕದಲ್ಲಿಯೂ ಕೂಡ ಈ ಹಗರಣದಲ್ಲಿ ಮೇಲ್ನೋಟಕ್ಕೆ ಸಿಎಂ ಸಿದ್ದರಾಮಯ್ಯ ಅವರ ಇನ್ವಾಲ್ವ್ಮೆಂಟ್ ಇರೋದು ಎದ್ದು ಕಾಣ್ತಾ ಇದೆ. ಸೊ ಹಾಗಾಗಿ ಇಡಿ ಅವರನ್ನ ವಶಕ್ಕೆ ಪಡೀತಾರೆ ಅನ್ನುವಂತಹ ಒಂದು ಸ್ಫೋಟಕ ಮಾಹಿತಿಯನ್ನ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ. ಸೊ ಪ್ರಹ್ಲಾದ್ ಜೋಶಿ ಅವರು ಈ ಒಂದು ಅರವಿಂದ್ ಕೇಜ್ರಿವಾಲ್ ಅವರ ಆ ಒಂದು ಪ್ರಕರಣ ಏನಿದೆಯಲ್ಲ ಅದಕ್ಕೂ ಮತ್ತು ರಾಜ್ಯದಲ್ಲಿ ನಡೀತಾ ಇರುವಂತಹ ಹಗರಣಕ್ಕೂ ಎರಡಕ್ಕೂ ಕೂಡ ತಾಳೆ ಹಾಕಿ ನೋಡಿ ಈ ಒಂದು ಮಾತನ್ನು ಹೇಳಿದ್ದಾರೆ. ಇದರಿಂದಾಗಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮತ್ತೊಂದು ಟೆನ್ಷನ್ ಎದುರಾಗಿದೆ. ಒಟ್ಟಾರೆಯಾಗಿ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲದಂತಹ ಟೈಮ್ನಲ್ಲಿ Prahalad Joshi ಅವರು ಕೊಟ್ಟಿರುವಂತಹ ಈ ಒಂದು ಹೇಳಿಕೆ ಏನಿದೆಯಲ್ಲ, ಇದು ನಿಜಕ್ಕೂ ಬಹಳ ಅಂದರೆ ಬಹಳ ಸ್ಫೋಟಕ ಹೇಳಿಕೆ. ಇನ್ನು ಗೆಳೆಯರೆ, SITಯಿಂದ ಈಗ ಸಾಕ್ಷಿನಾಶ ಆಗತ್ತೆ ಅನ್ನುವಂತಹ ಒಂದು ಹೋರಾಟವನ್ನು ವಿಪಕ್ಷಗಳು ಕೂಡ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ SIT ಇರೋದು ರಾಜ್ಯ ಸರ್ಕಾರದ ಕೈಯಲ್ಲಿ. ರಾಜ್ಯ ಸರ್ಕಾರದ ಕೈಯಲ್ಲಿರುವಂತಹ SIT ಅಧಿಕಾರಿಗಳಿಂದ ಆ SIT ಅಧಿಕಾರಿಗಳು ಸಾಕ್ಷಿ ನಾಶ ಮಾಡುವಂತಹ ಎಲ್ಲ ಸಾಧ್ಯತೆ ಇದೆ. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ED ಆಳಕ್ಕೂ ಇಳಿದು ತನಿಖೆಯನ್ನು ಮಾಡಬೇಕು, ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೋ ಎಲ್ಲರನ್ನೂ ಕೂಡ ವಶಕ್ಕೆ ಪಡಿಬೇಕು ಅನ್ನುವಂತಹ ಒತ್ತಡವೂ ಕೂಡ ಈಗ ED ಅಧಿಕಾರಿಗಳ ಮೇಲಿದೆ. ಸೊ ಹಾಗಾಗಿ ಸಿದ್ದರಾಮಯ್ಯ ಅವರ ನಡೆ ಈಗ ಅಷ್ಟು ಸುಲಭ ಅಲ್ಲ. ಕೇಂದ್ರ ಸಚಿವರೊಬ್ಬರು ಈ ರೀತಿಯಾಗಿರುವಂತಹ ಒಂದು ಸ್ಫೋಟಕವಾದಂತಹ ಮಾಹಿತಿಯನ್ನು ಹೇಳ್ತಾರೆ ಅಥವಾ ಸ್ಫೋಟಕವಾದಂತಹ ಮಾತನ್ನು ಹೇಳ್ತಾರೆ ಅಂದರೆ ಕೇಂದ್ರ ಗೃಹ ಇಲಾಖೆಯಲ್ಲಿ ಇದೆಲ್ಲವೂ ಕೂಡ ಚರ್ಚೆ ಆಗಿರುತ್ತೆ. ಸೊ ಚರ್ಚೆ ಆಗದೆ ಸುಮ್ಮನೆ ಅವರು ಬಂದು ಸ್ಟೇಟ್ಮೆಂಟ್ ಕೊಡೋದು ಆ ರೀತಿಯಾಗಿರೋದಿಲ್ಲ. ಆ ಗೃಹ ಇಲಾಖೆಯಲ್ಲಿ ಚರ್ಚೆ ಆಗಿರುವಂತಹ ಕಾರಣಕ್ಕಾಗಿಯೇ Prahalad Joshi ಅವರು ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಸಿಎಂ ಸಿದ್ದರಾಮಯ್ಯ ಅವರ ಟೈಮ್ ಸರಿಯಿಲ್ಲ. ಒಂದು ಕಡೆ ವಿಪಕ್ಷಗಳು ಸಿಎಂ ಸಿದ್ದರಾಮಯ್ಯ ಅವರನ್ನ ಸಿಎಂ ಸೀಟ್ನಿಂದ ಕೆಳಗಡೆ ಇಳಿಸಬೇಕು ಅಂತ ಶತಾಯುಗತಾಯು ಪ್ರಯತ್ನ ಮಾಡ್ತಾ ಇದ್ದರೆ, ಅವರ ಸಪೋರ್ಟ್ಗೆ ನಿಲ್ಲಬೇಕಾಗಿದ್ದಂತಹ ಸ್ವಪಕ್ಷದ ನಾಯಕರು ಕೂಡ ಈಗ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ನಿಂತ್ಕೊಂಡಿದ್ದಾರೆ. ಹೇಗಾದರೂ ಮಾಡಿ ಸಿದ್ದರಾಮಯ್ಯ ಅವರನ್ನ ಕೆಳಗಡೆ ಇಳಿಸಿದ್ರೆ ನಾವು ಮುಖ್ಯಮಂತ್ರಿ ಆಗಬಹುದು ಅನ್ನುವಂತಹ ಯೋಚನೆ ಸ್ವಪಕ್ಷೀಯರದ್ದು. ಸೊ ಇಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಯಾವ ರೀತಿಯಾಗಿ ಈ ಎಲ್ಲ ಸಂದರ್ಭವನ್ನು ಫೇಸ್ ಮಾಡ್ತಾರೆ, ಅದರ ಜೊತೆ ಜೊತೆಗೆ AICCಯಿಂದ ಸಿದ್ದರಾಮಯ್ಯ ಅವರನ್ನ ಕೆಳಗಡೆ ಇಳಿಸಬೇಕು ಅನ್ನುವಂತಹ ಚಿಂತನೆಯೂ ಕೂಡ ನಡೆದಿದೆ. ಒಂದು ಮೌಖಿಕವಾದಂತಹ ಸಂದೇಶ ಸಿದ್ದರಾಮಯ್ಯ ಅವರಿಗೆ ರವಾನೆಯಾಗಿದೆ. ಒಂದು ವೇಳೆ ಈ ಎರಡೂ ಹಗರಣಗಳು ಜಾಸ್ತಿ ಚರ್ಚೆಯಾಗಿ ಇದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತಹ ಸ್ಥಿತಿ ಬಂದರೆ ನೀವು ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂತಹ ಮೌಖಿಕ ಸಂದೇಶ ಈಗ ಸಿದ್ದರಾಮಯ್ಯ ಅವರಿಗೆ ಬಂದಿದೆ. ಒಟ್ಟಾರೆಯಾಗಿ ಕರ್ನಾಟಕ ರಾಜ್ಯದಲ್ಲಿ ಏನೆಲ್ಲ ಆಗಬಹುದು ಅನ್ನೋದು ಊಹಿಸೋಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಸೋಮವಾರದಿಂದ ಕಲಾಪ ಬೇರೆ ಆರಂಭ ಆಗ್ತಾ ಇದೆ. ಕಲಾಪದಲ್ಲಿ ಇದೇ ವಿಚಾರವನ್ನು ಮುಂದೆ ಇಟ್ಟುಕೊಂಡು ಪ್ರತಿಭಟನೆ ಮಾಡೋದಕ್ಕೆ ವಿಪಕ್ಷಗಳು ಸಜ್ಜಾಗಿದ್ದರೆ ಈ ಒಂದು ವಿಚಾರದಲ್ಲಿ ನಾವೇನೂ ಕೂಡ ಮಾತನಾಡೋದು ಬೇಡ, ಸಿದ್ದರಾಮಯ್ಯ ಅವರ ಸಪೋರ್ಟ್ಗೆ ನಾವು ನಿಲ್ಲೋದು ಬೇಡ ಅನ್ನುವಂತಹ ನಿರ್ಧಾರವನ್ನು ಸ್ವಪಕ್ಷದ ಕೆಲವು ಶಾಸಕರು ಮಾಡಿದ್ದಾರೆ. ಇದು ಗೆಳೆಯರೆ, Prahalad Joshi ಅವರು ಸಿದ್ದರಾಮಯ್ಯ ಅವರ ಬಗ್ಗೆ ಕೊಟ್ಟಂತಹ ಒಂದು ಸ್ಫೋಟಕವಾದಂತಹ ಹೇಳಿಕೆ. ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.